ಈಗ ನೀವು ದೇವ್ರ ಅಂದ್ರೆ ಭಾಳ ಮಜಾ ರೀ. ದೇವ್ರ ಮಾಡೋರಂತಿಗೆ ಹೋಗೋದು ಕಡಿಮೆ, ದೇವ್ರ ಹೇಳೋರಂತಿಗೆ ಹೋಗೋದು. ನಮ್ಮ ಮಾಯ ಹೇಳ್ತಿದ್ದಳು ಒಂದು ಮಾತಾ, ನಮ್ಮ ಊರಾಗ ಒಬ್ಬಾಕಿ ಮುದುಕಿ ದೇವ್ರ ಹೇಳ್ತಿದ್ದಳತ್ತ. ಎರಡು ಗುಂಡ್ಕಲ್ಕ ಇಟ್ಕೊಂಡು ಕೂತಿದ್ದಳತ್ತ ಆಕಿ. ಏನು ಬಂದವ್ರು ಯಾಕೆ ಹೋಗಿದ್ರೆ ಅವ್ರ್ಯಾಕೆ ಬರ್ತಾರೆ? ಯಾರ್ಯಾರೇ ಬಂದ, ಬರೀ ಹೆಣ್ಮಕ್ಳು ಕೂಡೋರು ಯಾರ್ಯಾರೇ ಬಂದು, ಯವ್ವ ನನಗೆ ಭಾಳ ಕಾಡಾಕತ್ತೈತಿ, ಹಂಗಾಗೈತಿ ಹಿಂಗಾಗೈತಿ ಅಂದ ಕೂಡಲೇ ಈಕೆ ಮುದುಕವ್ ಏನು ಮಾಡ್ತಿದ್ದಳು ಮೊದಲಂದ್ರೆ ಎರಡು ಗುಂಡ್ಕಲ್ ತೊಗೊಂಡು ಕಟ್ಟ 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 ಅಂತೇಳಿ ಅಂದ ಮುಂದಿನವ್ರು ಬರೋಗಣಕಿ ಏನು ಹೇಳಂಗಿಲ್ಲ. ಮತ್ತೊಬ್ಬಾಕಿಗೆ ಹಿಂಗೆವ ನನಗೆ ಹಿಂಗಾಗತ್ತೈತಿ, ಆಕೆಗೂ ಕಟ್ಟ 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 ಅಂತ ಕಲ್ಲು ಕಟ್ಟೋದು, ಹ್ಞೂ ಮುಂದಿನವ್ರು ಬರೋಗಣಕಿ. ಇವ್ರು ಮುಂದಿನವ್ರು ಬರ್ಬೇಕ್ರಲ್ಲ, ಇವ್ರು ಬಂದು ಹೇಳ್ಬೇಕು ಒಬ್ರು ಯಾರ್ರೀ ಅದ್ರಾಗ, ಏನ್ರಿ ಇವ ಅದೆಲ್ಲ ಒಂದಿಟ್ಟು ಕಡಿಮೆ ಆಗೈತಿ, ಇನ್ನೂ ಒಂದಿಟ ಹಂಗೆ ಕಾಡೋದೈತಿ ಅಂತ ಅನ್ಬೇಕು. ನಿನಗೆ ಹೋದ ವಾರ ಹೇಳೀನಿ, ಅದು ಕಲ್ ಮೇಲೆ ಕಲ್ಲು ಇಟ್ಟು ಕಟ್ಟದಂಗೆ ನೀನು ಕಟಿಯತೈತಿ ಅಂತ ಹೇಳೀನಿ, ನಾ ನಿನಗೆ ಗೊತ್ತು ಮಾಡ್ಕೊಂಡಿಲ್ಲ, ಏನು ಮಾಡಲಿ, ಅವ್ರ ಮೇಲೆ ಹಾಕೋದು. ಮತ್ತೊಬ್ಬ ಹೆಣ್ಮಗಳು ಇವ ಪಾಡಾಗೈತಿ ಚಲೋ ಆಗೈತಿ, ಏ ಆಗೋದೇನು ಮಾಡ್ತೈತಿ, ಹೋದ ವಾರ ಆ ಇದಿನ ಕಟ್ಟದ ಕಳ್ಸ್ಯಾನ ನಡಿ, ಏನು ಮಾಡೋರು. ಮನ್ಯಾಗ ಪಂಚಾಂಗ ತೊಗೊಂಡು ಕೂತಾಗ ಒಬ್ಬ ಮನುಷ್ಯ ಬಂದ ಗುರುಗಳ ಅಂದ, ಯಾಕಪ್ಪ ಅನ್ನಿ, ಈ ಸೋಣೆ ಅತ್ತಾರ ಏನ್ರಿ ಅಂದವ. ಒಂದು ಮದುವೆ ಆಗೈತ್ರಿ, ಹೆಂಡ್ತಿ ತವ್ರ ಮನೆಗೆ ಹೋಗಿದ್ದಳು, ಅವ್ವ ಏ ತವ್ರ ಮನೆಗೆ ಹೋಗಿದ್ದು ನಿಂದೇನು ಸಂದ ಕೊಡ್ಲಿ ಬಂದ. ಅಪ್ಪಗಳ ಸೋನೆ ಅಂದ್ರೆ ಏನ್ರಿ ಅಂದ. ಅದು ಪೌಷ ಮಾಸ ಪಾ ಅನ್ನಿ. ಪೌಷ ಮಾಸಕ್ಕೆ ನಾನು ಹೆಂಡತಿಗೆ ಏನು ಸಂಬಂಧ ರೀ ಅಂದ. ಇಲ್ಲಪ್ಪ, ಮತ್ತದು ಸೋನೆ ಪೌಷ ಮಾಸದಾಗ ಗಂಡ ಹೆಂಡತಿ ಕೂಡಿ ಇರಬಾರ್ದತ್ತ ನೇಮ ಐತಿ, ನಾಳೆ ಕರ್ಕೊಂಡು ಬಂದ್ರೆ ನಡೀತೈತೇನ್ರಿ ಅಂದವು. ಇಲ್ಲಪ್ಪ, ಒಂದು ತಿಂಗಳು ಬರ್ದಾರ ಇದರೊಳಗೆ ಪಂಚಾಂಗದೊಳಗೆ, ಅದಕ್ಕೆ ಹಂಗೆ ಬರುವುದಿಲ್ಲ ಅನ್ನಿ. ಕಿಶಾನ್ ಒಂದು 10 ನೋಟ್ ತೆಗೆದು ಮುಂದೆ ಹೋಗದ, ಬರ ಬರ ತಿರುಗಿ ನಡೆದ. ಈ ಪಂಚಾಂಗರ ಯಾವ ಬರ್ದಾನೋ ಮರಾಯ ಅಂದವ. ಹೋಗುವಾಗ ತೋಟಕ್ಕೆ ಹೋದ, ಮೇವು ಮಾಡಕತ್ತಿದ, ಫೋನ್ ಸಪ್ಪಳಾತು. ಅವಾಗ ಹಲೋ ಅಂದ. ಅವರೇ ಇದ್ದಿರ್ರಿ, ನನಗೆ ಅವಸರದಾಗ ನಿಮಗೆ ಭೇಟಿ ಆಗೋದು ಆಗಲಿಲ್ಲ ರೀ, ಕ್ಷಮಾ ಮಾಡಿರಿ. ಹಂಗೆ ನನಗೆ ನಿನಗೆ ಏನು ಕ್ಷಮಾ ಅಂತೇಳಿ ಹೋಗ್ಯದಿ, ಜಟ್ ಕಡ್ದೈತಿ, ಆರಾಮದೇನು? ಹ್ಞೂ ಆರಾಮದ ಅದ ಹೋಗ್ಯಾಡ್ರಿ, ಆರಾಮದೇನು ಕೇಳ್ತಾವ. ಮಾತಾಡಿದ್ರೆ ಮಾತಾಡಿ, ಏನು ಮಾತಾಡಿದ್ರು ಅವ್ರಿಗೆ ಗೊತ್ತು ರೀ. ತಾಸು 2 ತಾಸು ಮಾತಾಡ್ರಿ, ಸೂರ್ಯ ಮುಣಗಾಕ ಹತ್ತಿದ. ಅವಾಗ ಹೆಂಡ್ತಿ ಹೇಳ್ತಾಳು, ಫೋನ್ ಇಡ್ತೇನೆ ರೀ ಅಂದಳಾಕಿ. ಈಗ ನೋಟು ಮಾತಾಡ್ಲ ಅಂದೀವು. ಅವಾಗ ಏನು ಹೇಳ್ಬೇಕ್ರಿ, ಪತಿದೇವ್ ಪ್ರೇಮ್ ಬಡಾ ಹೈ ಬ್ಯಾಲೆನ್ಸ್ ತೋಡಾ ಹೈ ಅಂದ.
ಹಂಗೆ ನನಗೂ ನಂದೀಶ್ವರ ಮದ್ದಲೇ ಬಾರಿಸ್ತಿದ್ದ. ಮದ್ದಲೇ ಸೇವೆ ಮುಗಿದ ಕೂಡಲೇ ಕೆಳಗಿಟ್ಟು ಒಮ್ಮೆ ನಮಸ್ಕಾರ ಮಾಡಿ ಹೇಳವ. ಆದರೆ ಆ ದಿವಸ ಏನಾಯಿತು ಅಂತ ಕೇಳಿದರೆ, ಮದ್ದಲೆಯನ್ನು ಕೆಳಗಿಟ್ಟ, ಶಿವನ ಮುಂದೆ ನಮಸ್ಕಾರ ಮಾಡೋದು ಹೇಳೋದು, ನಮಸ್ಕಾರ ಮಾಡೋದು ಹೇಳೋದು, ಹತ್ತಾರು ಸಲ ಮಾಡಿದಾಗ ಪರಮಾತ್ಮನಿಗೆ ಸಂಶಯ ಬಂತು. ಏನು ನಂದೀಶ್ವರನೇ, ನಿನ್ನ ಶರಣನ ಅನುಮಾನವಾಗಿದೆ ಕೇಳ್ತಾನೆ ಪರಮಾತ್ಮ. ನಂದೀಶ್ವರ, ದಿನಾಲೂ ಒಂದು ಸಲ ನಮಸ್ಕಾರ ಮಾಡಿ ಹೇಳ್ತಿದ್ದೆಪ್ಪ, ಇವತ್ತು ಹತ್ತಾರು ಬಾರಿಗೆ ನಮಸ್ಕಾರ ಮಾಡಿದಿಲ್ಲ, ನಮಗೆ ಯಾಕೋ ಅನುಮಾನ ಬರಾಕತ್ತೈತಿ, ನಿನ್ನ ಮನಸ್ಸಿನೊಳಗೆ ಏನೋ ಒಂದು ಪ್ರಶ್ನೆ ಉದ್ಭವಿಸಿದಂಗೆ ಕಾಣ್ತೈತಿ, ಅದಕ್ಕಾಗಿ ಆ ಪ್ರಶ್ನೆ ಏನು ಅನ್ನೋದನ್ನು ಕೇಳು. ಆವಾಗ ನಂದೀಶ್ವರ ಹೇಳ್ತಾನಪ್ಪ, ನಿನ್ನ ಒಂದು ಸಲ ದರ್ಶನ ಆಗಬೇಕಾದ್ರೆ ಸಾವಿರಾರು ಜನ್ಮಗಳು ಬೇಕು, ಅದು ನೀನು ಭಕ್ತಿಯಲ್ಲಿ ಕಾಲ ಕಳೀಬೇಕು, ವರ್ಷ ವರ್ಷಗಟ್ಟಲೆ ಯುಗ ಯುಗಾಂತರ ತಪಸ್ಸನ್ನು ಮಾಡಬೇಕು, ಆವಾಗ ಒಮ್ಮೆ ನಿನ್ನ ದರ್ಶನ ಆಗ್ತೈತಿ, ಆಗೋದಿಲ್ಲ. ಆದರೆ ಈಗ ನಾನು ನೋಡ್ತಾ ಇದ್ದೇನಲ್ಲ, ಮಹಾಮಾತೆ ಪಾರ್ವತಿ ದೇವಿ ಸತತ ನಿನ್ನ ಬಿಟ್ಟ ಅಗಲುವುದೇ ಇಲ್ಲ. ಈ ಸೌಭಾಗ್ಯ ಆ ತಾಯಿದು ಹೇಗೆ ಬಂತು, ಆ ತಾಯಿ ಚರಿತ್ರೆಯನ್ನು ನಾನು ಮುಂದೆ ಹೇಳಬೇಕು. ಅದು ಗೌಪ್ಯವಾಗಿದ್ದರೆ ಕಿವಿಯೊಳಗೆ ಹೇಳು, ಪ್ರಕಟ ಮಾಡಿ ಹೇಳುವಂಗಿದ್ರೆ ಎಲ್ಲರೂ ಕೇಳುವಂತೆ ಹೇಳು ಅಂದಾಗ ಪರಮಾತ್ಮ ಅಂತಾನೆ, ಅಲ್ಲಪ್ಪ ನೀನೇ ಹೇಳ್ತಿ ನನ್ನ ದರ್ಶನ ಬೇಕಾದರೆ ಸಾವಿರಾರು ಜನ್ಮಗಳು ಬೇಕು ಅಂತ ತಿಳ್ಕೊಂಡು ಸತತವಾಗಿ ಪಾರ್ವತಿ ನನ್ನ ಹತ್ರನೇ ಇರ್ತಾಳು ಅಂಥೇಳಿ ಅಂದರೆ ಆ ದೇವಿ ಚರಿತ್ರೆ ಗುಪ್ತವಾಗಿ ಹೇಳ್ತಕ್ಕಂಥದ್ದಲ್ಲ. ಆ ಚರಿತ್ರೆಯನ್ನು ಯಾರು ಕೇಳ್ತಾರೋ, ಯಾರು ಹೇಳ್ತಾರೋ, ಯಾರು ತಾವು ಕೇಳಿದ್ದನ್ನು ಇನ್ನೊಬ್ಬರ ಮುಂದೆ ಹೋಗಿ ಹೇಳ್ತಾರೋ ಅವರೆಲ್ಲರಿಗೂ ಕೂಡ ಅಂತಹದ್ದೊಂದು ಭಾಗ್ಯ ಲಭಿಸ್ತೈತಿ. ಅದು ಗೌಪ್ಯವಾಗಿರ್ತಕ್ಕಂಥದ್ದಲ್ಲಪ್ಪ, ಪ್ರಕಟ ಮಾಡಿ ನಾನು ಹೇಳ್ತೀನಿ ಕೇಳು ಅಂತ. ಏನು ಮೊದಲು ನಿರಾಕಾರವಾಗಿರ್ತಕ್ಕಂಥ ಪರಬ್ರಹ್ಮನ ಸ್ಥಿತಿ ಅಂದರೆ ಪರಶಿವನ ಸ್ಥಿತಿ, ಅಲ್ಲಿ ಏನೂ ಇರಂಗಿಲ್ಲ. ಏನೊಂದು ತೋರದ ಜ್ಞಾನವಲ್ಲದ ಸಚ್ಚಿದಾನಂದಾದ್ವಯ ನಿತ್ಯ ಪರಿಪೂರ್ಣ ತಾನೇಕ ನಚಲನಾ ಪರಮಾತ್ಮ. ಆತನ ಸ್ವರೂಪ ಹೇಗೈತಿ ಅಂದ್ರೆ ಏನೊಂದು ತೋರದ, ಏನೂ ತೋರಂಗಿಲ್ಲ ಅಂದ್ರೆ ಅಜ್ಞಾನ ಅಂತ ತಿಳ್ಕೊಬೇಡ. ಏನೊಂದು ತೋರದ ಅಜ್ಞಾನವಲ್ಲದ ಸಚ್ಚಿದಾನಂದಾದ್ವಯ ನಿತ್ಯ ಪರಿಪೂರ್ಣ ಸತ್ತು ಚಿತ್ತು ಆನಂದ ನಿತ್ಯ ಲಕ್ಷಣಗಳಿಂದ ಕೂಡಿರ್ತಕ್ಕಂಥವನೇ ಪರಶಿವ.
ಅಂತಹ ಪರಶಿವ, ಆತನಿಗೆ ಪರಬ್ರಹ್ಮನು ಕೂಡ ಅಂತಾರೆ. ದೇವಿ ಚರಿತ್ರೆ ಹೇಳೋ ಮುಂದೆ ಆ ಆಕಸ್ಮಿಕ ಘಟನೆಯನ್ನು ನಿನ್ನ ಮುಂದೆ ಹೇಳ್ತನು ಅಂತ ಪರಮಾತ್ಮ ಹೇಳೋದಕ್ಕೆ ಪ್ರಾರಂಭ ಮಾಡ್ತಾನೋ. ಸಭೆ ಎಲ್ಲ ಮೌನ ಸ್ತಬ್ಧಾಗಿ ಕೂಯ್ತು. ಆತ್ಮೋದ್ಧಾರವನ್ನು ಮಾಡ್ತಕ್ಕಂಥ ದೇವಿ ಚರಿತ್ರೆ ಅಂದರೆ ಯಾರು ಕೇಳೋದಕ್ಕೂ ಅಲ್ಲಿ ಅಂತಾರೆ ಹೇಳ್ರಿ ನೋಡೋಣ. ಇಡೀ ಶಿವಸಭೆನೇ ಸ್ತಬ್ಧವಾಗಿ ಕೂತಾಗ ಮೊದಲನೇ ಒಂದು ಪ್ರಸಂಗವನ್ನು ಹೇಳ್ತಾನೆ ಪರಮಾತ್ಮ. ವೃಷಭ ಕೇಳ ಅಗ್ನಿಯೊಳಗುರಿ ಹೊಗೆ ಪಸರಿಸಿದ ತೆರನಂತೆ ಬ್ರಹ್ಮದಿ ಮಿಸುಕಿದವು ಮಾಯೆ ಚಿಚ್ಚಕ್ತಿಗಳೆರಡು ತೋರುತ್ತಲಿ. ಪರಮಾತ್ಮ ಹೇಳ್ತಕ್ಕಂಥ ಮೂಲ ವಾಕ್ಯದು. ವೃಷಭ, ವೃಷಭೇಶ್ವರನೇ, ನಂದೀಶ್ವರನೇ, ಭಾಳ ಹೆಸರು ರೀ ಆತನಿಗೂ. ನಂದೀಶ್ವರ, ವೃಷಭೇಶ್ವರ, ಬಸವೇಶ್ವರ, ಹಿಂಗೆ. ವೃಷಭ ಕೇಳ ಅಗ್ನಿಯೊಳಗುರಿ ಹೊಗೆ ಪಸರಿಸಿದ ತೆರನಂತೆ. ಉದಾಹರಣೆ ಕೊಡ್ತಾನೆ ಪರಮಾತ್ಮ. ತಿಳಿಬೇಕಾದ್ರೆ ಉದಾಹರಣೆ ಬಹಳ ಮುಖ್ಯ ರೀ. ಉದಾಹರಣೆ ಕೊಡ್ಲಾರ್ದ ತಿಳಿಯುವಂಗೇನೇ ಇಲ್ಲ. ವೃಷಭ ಕೇಳ ಅಗ್ನಿಯೊಳಗುರಿ ಹೊಗೆ ಪಸರಿಸಿದ ತೆರನಂತೆ, ತೆರನಂತೆ ಆ ಪರಿಯಾಗಿ ಮಿಸುಕಿದವು ಬ್ರಹ್ಮದಿ ಮಾಯೆ ಚಿಚ್ಚಕ್ತಿಗಳೆರಡು ತೋರುತ್ತಲಿ. ಮೂಲ ಏನಾಯಿತು ಅಂದರೆ, ಮೂಲತಃ ಇರತಕ್ಕಂಥ ನಿರಾಕಾರ ನಿರ್ಗುಣನಾಗಿರ್ತಕ್ಕಂಥ ಪರಮಾತ್ಮನಿಂದ ಆಗಿ ಕಡ್ಡಿಗೀರು ಹೆಚ್ಚಿದಾಗ ಉರಿ ಮತ್ತು ಹೊಗೆ ಹೇಗೆ ಏಳ್ತೈತೋ ಆ ರೀತಿಯಾಗಿ ಆ ಪರಮಾತ್ಮನಿಂದ ಆಕಸ್ಮಿಕವಾಗಿ ಈ ಚಿಚ್ಚಕ್ತಿ ಉದಯ ಆಯಿತು ಅಂತ ಹೇಳ್ತು. ಒಂದೇ ಸಮಯಕ್ಕೆ ಉರಿ ಹೊಗೆ ಪಸರಿಸಿದ ತೆರನಂತೆ ಆ ಬ್ರಹ್ಮದಿ ಮುಸುಕಿದವು ಮಾಯೆ ಚಿಚ್ಚಕ್ತಿಗಳೆರಡು ತೋರುತ್ತಲಿ. ನೋಡ್ರಿ, ಮಾಯೆ ಮತ್ತು ಚಿಚ್ಚಕ್ತಿಗಳೆರಡು ತೋರಿದವು. ಅದಕ್ಕೆ ಆ ಮಾಯೆ ಅಂಥೇಳಿ ಅಂದರೆ ಏನು ಅಂದ್ರೆ ಅದು ಜಗತ್ತನ್ನು ಸೃಷ್ಟಿ ಮಾಡತಕ್ಕಂಥ ಶಕ್ತಿ ಮಾಯೆ. ಮಾಯೆ ಸಾಮಾನ್ಯವಾದುದಲ್ಲ. ಮಮ ಮಾಯಾ ದುರತ್ಯಯ ಅಂತ ತಿಳ್ಕೊಂಡು ಭಗವದ್ಗೀತೆಯಲ್ಲಿ ಪರಮಾತ್ಮನ ಒಂದು ಕಡೆ ಹೇಳ್ತಾನೆ, ಮಮ ಮಾಯಾ ದುರತ್ಯಯ. ಮಾಯಾ ಅಂದ್ರೆ ಬಹಳ ದೊಡ್ಡದಪ್ಪ, ಅದನ್ನು ದಾಟೋದು ಯಾರಿಗೂ ಸಾಧ್ಯ ಇಲ್ಲ. ಆ ಮಾಯಾ ತನ್ನ ಒಂದು ಶಕ್ತಿಯಿಂದ, ಅದು ಪರಮಾತ್ಮನಿಂದಲೇ ಪಡೆದುಕೊಂಡಿರ್ತಕ್ಕಂಥ ಶಕ್ತಿ ನಾನಾ ರೂಪ ತಾಳಿತು.
ಆದ್ರೆ ಆ ಹೊಗೆ ಒಳಗೆ ಎರಡು ಭಾಗ ವಿಂಗಡಿಸ್ತಾರೆ ಯಾರು ಚಿದಾನಂದ ಅವಧೂತರು. ನೋಡ್ರಿ, ನೀವು ಸೂಕ್ಷ್ಮವಾಗಿ ನೋಡ್ರಿ, ಒಂದು ಬಿಳಿ ಹೊಗೆ ಬರ್ತಿರ್ತೈತಿ. ಹೊಗೆ ಒಳಗನ ಒಂದು ಬಿಳಿ ಹೊಗೆ ಬರ್ತೈತಿ, ಒಂದು ಕರಿ ಹೊಗೆ ಬರ್ತೈತಿ. ಬಿಳಿ ಹೊಗೆ ಏನೈತಿಲ್ಲ, ಅದು ಚಿತ್ತ ಶಕ್ತಿ. ಏನು ನೀವು ಪಾರಾಯಣ ಮಾಡ್ತಿರಲ್ಲ, ಈಗೇನು ಚರಿತ್ರೆ ಆಲಿಸ್ತೀರಿ, ಈ ಶಕ್ತಿ ಯಾವುದು ಬಿಳಿ ಹೊಗೆ. ಕಪ್ಪು ಹೊಗೆ ಅಂದರೆ ಜಗದಾಕಾರ, ಸಮಸ್ತ ಮಾಯೆ, ಪ್ರಪಂಚ, ಏನೆಲ್ಲ ದೋಷ ಎಲ್ಲ ಯುಕ್ತವಾಗಿರ್ತಕ್ಕಂಥದ್ದು ಇದು ಕರಿ ಹೊಗೆ. ಈ ಜಗತ್ತೆಲ್ಲ ಯಾವ್ದ್ರೊಳಗೆ ನಡೆದೈತಿ ಅಂದ್ರೆ ಕರಿ ಹೊಗೆಯ ಮಾಯೆ ಒಳಗೆ ನಡೆದೈತಿ. ಈ ಭಕ್ತಿಗಳು ಹೇಗೆ ನಡೀತಾವಂದ್ರೆ, ಈ ಮುತ್ತಿನಕಾಂತಿ ಮಠದಲ್ಲಿ ಈಗ ನಡೆದೈತಲ್ಲ, ಇದು ಯಾವುದು ಅಂತ ಕೇಳಿದ್ರೆ ಬಿಳಿ ಹೊಗೆ. ಭಾಳ ಚಂದ ಉದಾಹರಣೆ ಕೊಡ್ತಾರೆ ಚಿದಾನಂದ ಅವರು. ಸ್ವಸ್ವರೂಪ ಜ್ಞಾನವನ್ನು ಮಾಡಿಕೊಡ್ತಕ್ಕಂಥದ್ದು, ಆತ್ಮಜ್ಞಾನವನ್ನು ಮಾಡಿಕೊಡ್ತಕ್ಕಂಥದ್ದು ಚಿತ್ತ ಶಕ್ತಿ. ಚಿತ್ತ ಭಾಳ ದೊಡ್ಡದೈತ್ರಿ ಅದು. ಅಂತಃಕರಣ ಚತುಷ್ಟಯ ಅಂತ ಶಾಸ್ತ್ರದೊಳಗೆ ಬರ್ತೈತಿ. ಮನ, ಬುದ್ಧಿ, ಚಿತ್ತ, ಅಹಂಕಾರ ಅಂತ ನಾಲ್ಕು ಅವು ಹೃದ್ಗತವಾಗಿದಾವೆ, ಹೃದಯದೊಳಗದಾವ. ಹೆಂಗೆ ಆ ಮಾಯೆಯಿಂದ ಜಗತ್ತ ಮೂಡಿತು ನೋಡ್ರಿ. ಜಗತ್ತು ಮೂಡಿತು ಅಂಥೇಳಿ ಅಂದ್ರೆ ಮಾಯೆ ಆಟ ಹಂಗೆ ಬೆಳ್ಕೋತ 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 ಹೋಯ್ತು. ಆ ಮಾಯೆಯಿಂದ ಏನಾಯಿತು ಅಂದ್ರೆ ಪಂಚಮಹಾಭೂತಗಳ ಜನನ. ಪೃಥ್ವಿ, ಆಪ, ತೇಜ, ವಾಯು, ಆಕಾಶ, ಐದು ಮಹಾಭೂತಗಳು. ಪೃಥ್ವಿ ಅಂದ್ರೆ ಭೂಮಿ, ಆಪ್ ಅಂದ್ರೆ ನೀರು, ಅಗ್ನಿ ಅಂದ್ರೆ ಬೆಂಕಿ, ವಾಯು ಅಂದ್ರೆ ಗಾಳಿ, ಆಕಾಶ ಅಂದ್ರೆ ಬಯಲು. ಇದಕ್ಕೊಬ್ಬೊಬ್ಬ ಅಧಿದೇವತೆಗಳ ಇದರೊಳಗೆ ನಡೀತೈತಿ, ಅಧಿಕಾರದೊಳಗೆ. ಪೃಥ್ವಿಗೆ ಬ್ರಹ್ಮ ಅಧಿದೇವತೆ. ಈ ಪೃಥ್ವಿ ಅಂದ್ರೆ ಭೂಮಿ ಒಳಗೆ ಹುಟ್ಟೋದು ಗೊತ್ತೈತ್ಲ ನಿಮ್ಗೆ. ಆಹಾರ ಧಾನ್ಯಗಳಾಗಲಿ, ಔಷಧಗಳಾಗಲಿ, ಏನೇ ಆಗಲಿ, ಶಿಲ್ಪವನ್ನು ಹಿಡಿದುಕೊಂಡು ಹುಟ್ಟೋದೆಲ್ಲ ಈ ಭೂಮಿ ಒಳಗೆಲ್ಲ. ಬ್ರಹ್ಮನ ಕೆಲಸ ಏನಂದ್ರೆ ಹುಟ್ಟಿಸೋದು. ಈ ಪೃಥ್ವಿಗೆ ಅಧಿದೇವತೆ ಯಾರು ಅಂತ ಕೇಳಿದ್ರೆ ಬ್ರಹ್ಮದೇವ. ಆಮೇಲೆ ನೀರು, ನೀರಿಗೆ ಯಾರು ಅಧಿದೇವತೆ ಅಂತ ಕೇಳಿದರೆ ವಿಷ್ಣು ಪರಮಾತ್ಮ. ಯಾಕಂತ ಕೇಳಿದರೆ ರಕ್ಷಣೆ ಮಾಡೋ ಕರ್ತವ್ಯ ವಿಷ್ಣುವಿಂದು. ಎಲ್ಲವೂ ಇದ್ದಾಗ ರಕ್ಷಣೆ ಆಗೋದು ವಿಷ್ಣು. ಆ ನೀರಿನಿಂದ ಹೊರತಾಗಿ ಮತ್ತೊಂದು, ಅದಕ್ಕೆ ಜೀವಜಲ ಅಂದ್ರೆ ನೋಡ್ರಿ. ಆ ನೀರಿಗೆ ವಿಷ್ಣು ಅಧಿಪತಿಯಾದ. ಆನಂತರ ಬೆಂಕಿಗೆ, ಅಗ್ನಿಗೆ ರುದ್ರನ ಅಧಿಪತಿ. ರುದ್ರ ನೇತ್ರ ಅಂತ ಕರೀತಾರೆ ನೋಡ್ರಿ, ಅಗ್ನಿ ನೇತ್ರ. ಆ ಶಿವನಿಗೆ ಅಗ್ನಿ ನೇತ್ರ ಐತ್ಲ, ಆ ರುದ್ರ ಬೆಂಕಿಗೆ ಅಧಿಪತಿ. ಆನಂತರ ವಾಯುವಿಗೆ, ಸುಳಿದಾಡ್ತಕ್ಕಂಥ ವಾಯುವಿಗೆ ಈಶ್ವರನ ಅಧಿಪತಿ, ಈಶ್ವರ ಅಧಿಪತಿ. ಆಕಾಶಕ್ಕೆ ಸದಾಶಿವ ಅಧಿಪತಿ, ಆತನೇ ಸದ್ಗುರು.
ಇದನ್ನು ಭಾಳ ಸುಂದರವಾಗಿರ್ತಕ್ಕಂಥ ಮಾತಿನಲ್ಲಿ ನಮಗೆಲ್ಲರಿಗೂ ತಿಳಿಯುವಂತೆ ಅಚ್ಚ ಕನ್ನಡದಲ್ಲಿ ಚನ್ನಬಸವಣ್ಣವರು ಭಾಳ ಒಂದು ಸುಂದರವಾದ ವಚನವನ್ನು ಹೇಳ್ತಾರೆ ಅವರು. ಶಕ್ತಿಯಾದಳು ಸದಾಶಿವನಿಗೆ ಜ್ಞಾನಶಕ್ತಿಗೆ ಇಬ್ಬರಿಗೆಯೂ ಶಿವನಾದ. ಶಿವನಿಗೆ ಇಚ್ಛಾಶಕ್ತಿಯಾದಳು. ಶಿವನಿಗೆ ಇಚ್ಛಾಶಕ್ತಿಗೆ ಇಬ್ಬರಿಗೂ ರುದ್ರನಾದ. ರುದ್ರನಿಗೆ ಕ್ರಿಯಾಶಕ್ತಿಯಾದಳು. ರುದ್ರನಿಗೆ ಕ್ರಿಯಾಶಕ್ತಿಗೆ ಇಬ್ಬರಿಗೆಯೂ ವಿಷ್ಣುವಾದ. ವಿಷ್ಣುವಿಗೆ ಮಹಾಲಕ್ಷ್ಮಿಯಾದಳು. ವಿಷ್ಣುವಿಗೆ ಮಹಾಲಕ್ಷ್ಮಿ ಇಬ್ಬರಿಗೆಯೂ ಬ್ರಹ್ಮನಾದ. ಬ್ರಹ್ಮನಿಗೆ ನರ, ಸುರ, ಅಸುರ, ಕಿನ್ನರ, ಕೆಂಪುರುಷ, ಋಷಿ, ಮುನಿ 84 ಲಕ್ಷ ಜೀವರಾಶಿಗಳು ಉದಯವಾದವು ನೋಡ ಕೂಡಲ ಚನ್ನ ಸಂಗಮ ದೇವ ಅಂತ ಚನ್ನಬಸವನವ್ರು ಹೇಳ್ತಾರೆ. ಮೂಲತಃ ಚಿಚ್ಚಕ್ತಿಯಲ್ಲಿ ಏನಾಯಿತು, ಆ ಪರಶಿವ ಪರಮಾತ್ಮನಲ್ಲಿ ಏನು ಉದಯ ಆಯಿತು ಅಂತ ಕೇಳಿದರೆ, ಆದಿಯಲ್ಲೊಬ್ಬ ಮೂರ್ತಿಯಾದ ಆ ಮೂರ್ತಿಗೇನೆ ಹಿರಣ್ಯ ಗರ್ಭ ಅಂತ ಹೆಸರು. ಆಕಾರ ಅಷ್ಟೇ. ಈಗ ಒಂದು ಚಿತ್ರಕಾರ ಒಂದು ಯಾವುದೋ ಒಂದು ಚಿತ್ರ ಹೇಳ್ತಾನ, ಚಿತ್ರ ಬರಿತಾನ, ಅದೇನು ಆಕಾರ ಮೊದಲು ಮೂಡಿಸ್ತಾನ ನೋಡಿ, ರೇಖೆಯನ್ನು ಮೂಡಿಸ್ತಾನೋ ಅದು ಹಿರಣ್ಯ ಗರ್ಭ. ರೇಖೆ ಅಲ್ಲಿ ಏನೂ ಇಲ್ಲ, ಮತ್ತೊಂದು ಏನಿಲ್ಲ. ಹಿಂಗ ಒಬ್ಬ ಚಿತ್ರಕಾರ ಪ್ರದರ್ಶನಕ್ಕೆ ಒಂದು ಚಿತ್ರಪಟದಾಗ ಆಕಳ ಚಿತ್ರ ಬಿಡಿಸಿದ್ದತ್ರಿ, ಹೆಸರು ಹಾಕಿದ್ದ, ಹುಲ್ಲು ಮೇಯುತ್ತಿರುವ ಆಕಳು ಬರೆದದ್ದು. ಆಮೇಲೆ ಅದರೊಂದಿಗೆ ಕರು, ಅಷ್ಟ ಹೆಸರನ್ನ ಬರೆದಿದ್ದು, ಏನು ಚಿತ್ರ ಇಲ್ಲ ಏನಿಲ್ಲ. ಇದು ಒಂದನೇ ಬಹುಮಾನದ ಚಿತ್ರ ಅಂತ ಬರೆದಿದ್ರ ಕೆಳಗೆ ಒಬ್ಬ ಮನುಷ್ಯ ಬಂದ, ಅಲ್ಲಪ್ಪ ಹುಲ್ಲನ ಕಾಲು ಅಂದಲ್ಲ ಅಂದ, ಬರೀ ಬಿಳಿ ಹಾಳೈತಿ ಮತ್ತು ಹುಲ್ಲು ಮೇಯುತ್ತಿರುವ ಆಕಳು ಕರು ಸಹಿತ ಆಕಳು ಅಂತ ಬರೆದೈತಿ, ಒಂದನೇ ಬಹುಮಾನ ಅಂದರಿ, ಹುಲ್ಲನ ಕಾಣುವುದಿಲ್ಲ ಅಂದ. ಆಕಳ ಮೇದ ಮೇಲೆ ಹುಲ್ಲು ಎಲ್ಲಿ ಇರ್ತೈತಿ ಅಂದವು. ಮತ್ತು ಆಕಳನ್ನು ಕಾಣುವಲ್ದ ಅಂದ, ಮೇದ ಮೇಲೆ ಅದ್ಯಾಕಲ್ಲಿ ಇರ್ತೈತಿ ಹೋಗೈತಿ ಅಂದವು ಎಲ್ಲ ಇವನ. ಮತ್ತು ಕರಾನೂ ಇಲ್ಲಲ್ಲ ಅಂದ, ಅವು ಆದ್ಮೇಲೆ ಮಗಳು ಯಾಕೆ ನಿಂದಿರ್ತೈತಿ, ಅದು ಹೋಗೈತಿ ಅಂದವು. ಇದಕ್ಕೆ ಒಂದನೇ ಬಹುಮಾನ ಏನಿಲ್ಲ ರೀ ಶಿವಾಯನ್ಮ. ಈ ರೀತಿಯಾಗಿ ಚಿತ್ರ ರೇಖೆ ಮೊದಲು ಮೂಡಿತು ಆ ಪರಶಿವನಲ್ಲಿ, ಆತನೇ ಹಿರಣ್ಯ ಗರ್ಭ. ನೋಡ್ರಿ ಎಷ್ಟು ಚಂದ ಹೇಳ್ತಾರೆ ಅವರು. ಏಕಮೇವಾದ್ವಿತೀಯ ಆತ್ಮನಲ್ಲಿ ತೋರ್ಪ ಲೋಕ ರಂಜನೆಯು ಕಾಲ್ಪನಿಕ ವೈಶೇ. ನಿಜಗುಂಡು ಹೇಳ್ತಾರೆ ಭಾಳ ಸುಂದರವಾಗಿರ್ತಕ್ಕಂಥ ಮಾತನ್ನು. ಏಕಂ ಏವಂ ಅದ್ವಿತೀಯ ಪರಮಾತ್ಮನಲ್ಲಿ, ಏಕಂ ಏವಂ ಅದ್ವಿತೀಯ ಪರಮಾತ್ಮನಲ್ಲಿ ಜಗತ್ತೆಲ್ಲ ಮೂಡಿತು ಅಂತ ತಿಳ್ಕೊಂಡು ಹೇಳ್ತಾರೆ.
ಆ ಹಿರಣ್ಯ ಗರ್ಭನಿಗೆ ಮೊದಲು ಉದಯ ಆಗಿರ್ತಕ್ಕಂತಹ ಮೂರ್ತಿ ಯಾವುದಂದ್ರೆ ಸದಾಶಿವ. ಆತನೇ ಆಕಾಶಕ್ಕೆ ಅಧಿಪತಿ, ಆತನೇ ಆಕಾಶಕ್ಕೆ ಅಧಿಪತಿ. ಸದಾಶಿವ ಅಂದ್ರೆ ಯಾರ್ರೀ ಅಂತ ಹೇಳಿ ಕೇಳಿದರೆ, ಪಂಚಬ್ರಹ್ಮರಲ್ಲಿ ಬಹಳ ಅದ್ವಿತೀಯ ಸ್ಥಾನವನ್ನು ಪಡೆದಿರ್ತಕ್ಕಂಥವು ಸದಾಶಿವ. ಆತನೇ ಗುರು ಸ್ವರೂಪ. ಜಗತ್ತು ಹುಟ್ಟೋಕ್ಕಿಂತಲೂ ಮೊದಲ, ಜೀವಿಗಳು ಹುಟ್ಟೋಕ್ಕಿಂತಲೂ ಮೊದಲ ಈ ಜೀವಿಗಳನ್ನು ಉದ್ಧಾರ ಮಾಡತಕ್ಕಂತಹ ಆ ಸದಾಶಿವ ಅಂದ್ರೆ ಗುರು ಮೊದಲು ಹುಟ್ಟ್ಯಾನ್ರಿ, ಗುರು ಮೊದಲು ಉದ್ಭವ ಆಗ್ಯಾನ. ಅನಂತರ ನಾವುಗಳೆಲ್ಲ ಉದ್ಭವ ಆಗಿದ್ವು. ಗುರುವಿನ ಬಹಳ ದೊಡ್ಡ ಒಂದು ಗುರುವಿನ ಶಕ್ತಿ ಸದಾಶಿವನಾದ. ಆ ಸದಾಶಿವನಿಗೆ ಯಾರು ಜೋಡಿ ಆದರೆ ಅಂದರೆ ಇಚ್ಛಾಶಕ್ತಿ. ಬರೀ ಇಚ್ಛೆ ಮಾಡಿದ ಮಾತ್ರದಿಂದಲೇ ಜಗತ್ತೆಲ್ಲ ನಡಿಬೇಕು, ಮತ್ತೊಂದೇನಿಲ್ಲ, ಎಲ್ಲಿ ಕಾರ್ಯ ಮಾಡಂಗಿಲ್ಲ, ಹೋಗಂಗಿಲ್ಲ, ಏನಿಲ್ಲ. ಆತನಿಗೆ ಇಚ್ಛಾಶಕ್ತಿ ಜೋಡಿ ಆದಳು. ಆ ಸದಾಶಿವನಿಗೆ ಇಚ್ಛಾಶಕ್ತಿಗೆ ಇಬ್ಬರಿಗೂ ಆವಾಗ ಶಿವನ ಉದ್ಭವ ಆಯಿತು. ಆ ಶಿವನಿಗೆ ಯಾರ್ರೀ ಇಚ್ಛಾಶಕ್ತಿ? ಆ ಶಿವನಿಗೆ ಇಚ್ಛಾಶಕ್ತಿ ಏನು ಉದಯ ಆದಳು, ಆ ನಂತರ ಕ್ರಿಯಾಶಕ್ತಿ, ಅನಂತರ ರುದ್ರನ ಉದಯ, ಇವ ಕೆಲಸ ಮಾಡೋನು, ಕ್ರಿಯಾ ಮಾಡವ. ಅನಂತರ ವಿಷ್ಣು ಪರಮಾತ್ಮ, ವಿಷ್ಣುವಿಗೆ ಮಹಾಲಕ್ಷ್ಮಿ ಹಿಂಗೆ ಬಂದ್ರಲ್ಲ, ಇವರು ಐದೂ ಮಂದಿಗೆ ಈ ಪಂಚಮಹಾಭೂತಗಳ ಅಧಿಕಾರ ಸಿಕ್ತು. ಪೃಥ್ವಿಗೆ ಬ್ರಹ್ಮ, ಜಲಕ್ಕೆ ವಿಷ್ಣು, ಅಗ್ನಿಗೆ ರುದ್ರ, ವಾಯುವಿಗೆ ಈಶ್ವರ. ಅನಂತರ ಉದ್ಧಾರ ಮಾಡುವುದಕ್ಕೆ ಯಾರು ಅಂತ ಕೇಳಿದರೆ ಸದ್ಗುರು ಸದಾಶಿವ. ಇವೆಲ್ಲ ತಯಾರಾದ ನಂತರ ಏನಾಯ್ತಂದ್ರೆ ಸೃಷ್ಟಿ ತಯಾರಾಯಿತು. ಅದನ್ನೇ ತೈತ್ತರೀಯ ಉಪನಿಷತ್ತಿನಲ್ಲಿ ಒಂದು ಮಾತು ಕೊಡ್ತಾರೆ, ಭಾಳ ಸುಂದರವಾಗಿರ್ತಕ್ಕಂಥ ಮಾತದು. ಏಕಂ ಏವಂ ಅದ್ವಿತೀಯ ಬ್ರಹ್ಮ. ನೋಡ್ರಿ, ಏಕಂ ಏವಂ ಅದ್ವಿತೀಯ, ಆತನಿಗೆ ಉಪಮೆ ಕೊಡ್ಲಾಕನ ಬರಂಗಿಲ್ಲ ಅಂತಹ ಒಬ್ಬ ಮೂರ್ತಿ. ಆತನಿಗೆ ಆತ್ಮದೋದಯ, ಆತ್ಮನಿಂದ ಆಕಾಶ, ಆಕಾಶದಿಂದ ವಾಯು, ವಾಯುವಿನಿಂದ ಅಗ್ನಿ, ಅಗ್ನಿಯಿಂದ ನೀರು, ನೀರಿನಿಂದ ಪೃಥ್ವಿ, ತದ್ಭ್ಯಾಂ ವನಸ್ಪತಿ, ವನಸ್ಪತಿ ಜೀವದ್ವಯ ಅಂತ ತಿಳ್ಕೊಂಡು ಇದು ಮಾತು ಬರ್ತೈತಿ. ಹೀಗೆಲ್ಲ ಸೃಷ್ಟಿ ತಯಾರಾದ ನಂತರ ಏನಾಗ್ತೈತಿ ರೀ ಅಂತ ಕೇಳಿದರೆ, ಇದು ಸಂಕ್ಷಿಪ್ತವಾಗಿರ್ತಕ್ಕಂಥ ವರ್ಣನೆ. ಮೊದಲು ಹುಟ್ಟಿದ್ದು ಗುರು. ಗುರು ಎಲ್ಲ ರೂಪ ಆಕಾರ ನಮಗೆಲ್ಲ ತಿಳಿಬೇಕಾದ್ರೆ ಗುರುನ ಮುಖ್ಯದಾನ. ಗುರು ಭಾಳ ಮುಖ್ಯ.
ಆ ಗುರುವಿಗೆ ಎಂಥ ಹೆಸರೈತ್ರಿ ಅಂಥೇಳಿ ಕೇಳಿದರೆ, ಆ ಸದ್ಗುರು ಎಂತಹ ಸ್ವರೂಪದೊಳಗೆ ಇರ್ತಾನೋ ಅಂಥೇಳಿ ಕೇಳಿದರೆ ಹೇಳ್ತಾರೋ, ನಾ ಗುರೋರಧಿಕಂ ನಾ ಗುರೋರಧಿಕಂ ನಾ ಗುರೋರಧಿಕಂ ಕ್ವಚಿತ್ ತ್ರಿಲೋಕೇಶು ವಿದ್ಯತೆ. ನೋಡ್ರಿ, ಮೂರು ಲೋಕದಲ್ಲಿ, ಮೃತ್ಯು ಲೋಕದಲ್ಲಿ ಇಲ್ಲ, ಪಾತಾಳದಲ್ಲಿಲ್ಲ, ಸ್ವರ್ಗದಲ್ಲಿಲ್ಲ. ನ ಗುರೋರಧಿಕಂ, ಗುರುವಿನಕ್ಕಿಂತಲೂ ಅಧಿಕವಾಗಿರ್ತಕ್ಕಂಥವ್ರು ಯಾರೂ ಇಲ್ಲ. ಅಂತೆಯೇ ಎಲ್ಲ ಸ್ತುತಿಗಳಕ್ಕಿಂತಲೂ ಮೊದಲ, ಯಾವ ಪ್ರಾರ್ಥನೆಗಿಂತಲೂ ಮೊದಲ, ಯಾವ ಸ್ತುತಿ ಮಾಡೋದಕ್ಕಿಂತಲೂ ಮೊದಲ ಗುರುಸ್ತುತಿಯನ್ನು ಮಾಡ್ತಾರೆ ನೋಡಿ. ಎಲ್ಲಿ ಬೇಕಲ್ಲಿ ನೋಡ್ರಿ ನೀವು ಗುರುಸ್ತುತಿಯನ್ನು ಮಾಡ್ತಾರೆ. ಯಾಕೆ? ಶಿವಪಥವನ್ನರಿವಡೆ ಗುರುಪಥವೇ ಮೊದಲು. ಶಿವನ ತಿಳಿಬೇಕಾದ್ರೆ, ಜಗತ್ತು ತಿಳಿಬೇಕಾದ್ರೆ, ನೀವು ನಾವು ತಿಳಿಬೇಕಾದ್ರೆ ಸದ್ಗುರು ಬೇಕು. ಸದ್ಗುರು ತಾಯಿ, ಆ ಪರಬ್ರಹ್ಮ ಪರಶಿವನೇ ತಂದೆ. ಅದಕ್ಕೆ ಮುಂಚಿತವಾಗಿ ನಾವು ಹೇಳಬೇಕಾದ ಶ್ಲೋಕ ಯಾವುದು ಅಂತ ಕೇಳಿದರೆ, ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇದು ಗುರುಸ್ತುತಿ ಪ್ರತಿಯೊಬ್ಬರೂ ಮಾಡಬೇಕು ಎದ್ದು ಕೂಡಲೇ ಇದನ್ನು. ಯಾಕಂದ್ರೆ ಎಲ್ಲವೂ ಪವಿತ್ರ ಆಗಿಬಿಡ್ತೈತಿ. ಇದು ಒಬ್ಬೊಬ್ಬರಿಗೆ ಹೇಳೋತ ಮಾತು ಮೊನ್ನೆ ಒಬ್ಬ ಹುಡುಗ ಹೇಳೀನಿ, ನನಗೇನು ಬರೋಂಗಿಲ್ಲ ಅಂದ. ಮತ್ತು ಏನೊಂದು ಮಂತ್ರ ಐತಿ ಹೇಳ್ತೇನೆ ನಾನು, ಏನದು ಅಂದ. ಸ್ಟಾರೋ ಬ್ರಹ್ಮ ವಿಮಲೋ ವಿಷ್ಣು ಮಾಣಿಕ್ ಚಂದೋ ಮಹೇಶ್ವರ ತಸ್ಮೈ ಶ್ರೀ ಗೊಟಕಾಯ ನಮಃ. ನಾವು ಹೇಳುಗುಡ್ದ ಹೇಳಿದ್ರಿ ಅವ, ಎಷ್ಟು ಮಜಾ ಆಯ್ತು ನೋಡಿ. ಆ ರೀತಿಯಾಗಿ ಸದ್ಗುರುನಾಥ ಮೊದಲ ಆವಿರ್ಭವಿಸಿದ ಅನಂತರ ನಮಗೆ ಜ್ಞಾನ ಕೊಡ್ತಕ್ಕಂಥ ಶಕ್ತಿನೇ ಮೊದಲ ಆವಿರ್ಭವಿಸಿತು. ಇದನ್ನು ಚಿದಾನಂದ ಅವರು ಸಾಂಗವಾಗಿ ಬಹಳ ಚಂದ ವಿವರಣೆ ಮಾಡ್ತಾ ಬಂದಾರ. ಮತ್ತು ಗುರುವಿನ ಪದ ಎಂಥದ್ರಿ ಅಂತ ಕೇಳಿದರೆ ಭಾಳ ಸುಂದರವಾಗಿರ್ತಕ್ಕಂಥದ್ದು. ಗುರುವಿನ ಪದ ಹೇಳ್ಕೋತ ಕೂಡಿಸ್ಕೋತ ಹೋಗ್ರಿ, ಅಷ್ಟು ಮನೋಹರವಾಗಿ ಐತಿ. ಆ ಗುರುವಿನ ಪದ ಒಂದೊಂದು ಬಿಡಿಸ್ಕೋತ ಹೋಗ್ರಿ, ಅಷ್ಟು ಮನೋಹರವಾಗಿ ಐತಿ. ಯಾವುದ್ರಿ ಅಂತ ವಿಚಾರ ಮಾಡಿದರೆ ತಾಪರಹಿತ ಪದಂ ಗುರುಪದಂ. ನೋಡ್ರಿ, ಗುರುವಿನ ಪದ ಅಂದ್ರೆ ಗುರುವಿನಲ್ಲಿ ತಾಪಗಳಿರುವುದಿಲ್ಲ. ತಾಪಗಳು ಎಷ್ಟಂದ್ರೆ ಮೂರು: ಆಧ್ಯಾತ್ಮಿಕ, ಆದಿ ದೈವಿಕ, ಆದಿ ಭೌತಿಕ ಅನ್ನತಕ್ಕಂಥ ತಾಪಗಳು ಮೂರು. ಆಧ್ಯಾತ್ಮಿಕ ತಾಪ ಏನು ಅಂತ ಕೇಳಿದರೆ ಶರೀರಕ್ಕೆ ಬರ್ತಕ್ಕಂಥ ರೋಗ ರುಜಿನಗಳು ಆಧ್ಯಾತ್ಮಿಕ ತಾಪ. ಮಠಕ್ಕೆ ಬರ್ತೀರಿ ಏನ ಪುರಾಣ ನಡೆದೈತಿ ಯಾರನ್ನಾರೇ ಕೇಳ್ರಿ ವಯಸ್ಸಾದವ್ರನ್ನ, ಏನ್ರಿ ಬರೀ ಕೆಮ್ಕೋತ ಕುಂಡ್ರದಾಕತಿ, ಯಾರಿಗೆ ಕೇಳಕ್ಕೆ ಆಗೋದಿಲ್ಲ, ಅಲ್ಲೇನು ಬರಲ್ರಿ, ಶರೀರ ನನ್ನ ಮಾತು ಕೇಳೋದಿಲ್ಲ ಬ್ಯಾಡ್ರಿ ಅಂತಾರೆ. ಅಂದ್ರೆ ಆಧ್ಯಾತ್ಮಕ್ಕೆ ಭಕ್ತಿಗೆ ಅಡ್ಡಿ ಮಾಡ್ತಕ್ಕಂಥ ಶರೀರದ ರೋಗಗಳಿಗೆ ಆಧ್ಯಾತ್ಮಿಕ ತಾಪ ಅಂತಾರೆ.
ಇನ್ನು ಆದಿ ಭೌತಿಕ ತಾಪ, ಭೂಗೋಳದಿಂದ ಆಗತಕ್ಕಂಥ ತಾಪ. ಈ ಭೂಗೋಳದೊಳಗೆ ಅದೇ ಅಲ್ಲಿಯೂ ತಾಪಗಳದಾವೆ. ಗುಡುಗು, ಸಿಡಿಲು, ಮಿಂಚು, ಆಮೇಲೆ ಆಕ್ಸಿಡೆಂಟ್ಗಳು, ಇವೆಲ್ಲ ಭೌಗೋಳಿಕ ತಾಪಗಳು. ಈ ತಾಪಗಳು ಗುರುವಿನಲ್ಲಿ ಇರುವುದಿಲ್ಲ. ಅನಂತರ ಆದಿ ದೈವಿಕ ತಾಪ ಅಂತ ತಿಳ್ಕೊಂಡು ಹೇಳ್ತಾರೆ. ದೈವಿಕ ತಾಪ ಅಂದ್ರೆ ದೈವ ಅಂದ್ರೆ ದೇವರು, ದೇವ್ರೂ ತಾಪ ಕೊಡ್ತಾವನ್ರಿ ಅಂತ ಕೇಳಿದ್ರೆ ಮೇಲ್ನೋಟಕ್ಕೆ ಕೊಡ್ತಾವ, ಆದ್ರೆ ಅದು ನಾವು ಮಾಡಿದ್ದನ್ನು ನಾವು ಉಣ್ಬೇಕು ಇಷ್ಟ, ಮತ್ತೇನಿಲ್ಲ. ಇದು ಆದಿ ದೈವಿಕ ತಾಪ. ದೈವಿಕ ತಾಪ ಯಾಕೆ ಬರ್ತೈತಿ ಅಂತ ಕೇಳಿದ್ರೆ ನಮ್ಮ ರೀತಿ ನೀತಿ ಕ್ರಿಯಾ ಪೂಜಾ ವ್ರತಗಳ ತಪ್ಪಿದ್ರೆ ಬರ್ತದೆ, ಮತ್ತೇನೇನಿಲ್ಲ. ಕ್ರಮ ತಪ್ಪಿ ನಡೆಯುವುದರಿಂ ಕಷ್ಟಮಿನ್ನುಂಟೆ ನಿಜಗುಣರು ಕೇಳ್ತಾರೆ. ಕ್ರಮ ತಪ್ಪಿತು ಕಷ್ಟ ಬತ್ತ ಅಲ್ಲಿ. ಅದಕ್ಕೆ ಕ್ರಮದಿಂದ ನಾವು ಇರ್ಬೇಕಲ್ಲ. ಆ ಕ್ರಮವನ್ನು ಕಲಿಸೋದಕ್ಕಾಗಿ ಶಿವಲಿಂಗಪ್ಪ ಅವ್ರು ಏನು ಮಾಡ್ಯಾರ ಅಂದ್ರೆ ಈ ದೇವಿ ಪುರಾಣದ ನೆಪ ಇದು ಅಷ್ಟೇ, ನಮ್ಮ ಹೃದಯವನ್ನು ತಿದ್ದಿಕೊಳ್ತಕ್ಕಂಥ ಕೆಲಸ ಮಾಡ್ಲಕತ್ಯಾರ, ಮತ್ತೇನಿಲ್ಲ. ದೇವಿ ಪುರಾಣದ ನೆಪ ಇದು. ಬಂಧುಗಳೆಲ್ಲ ಒಂದೇ ಜಾಗದಾಗ ಕೂಡ್ತಾರೆ. ಏನು ನೆಪ ರೀ? ಮದುವೆ ಐತಿ ನೋಡ್ರಿ, ಯಾಕೆ ಬಂದ್ರಿ ನೀವು, ಯಾಕೆ ನೀವು, ಯಾಕೆ ನೀವು ಎಲ್ಲ ಕೂಡ್ತಾರೆ ಒಂದೇ ಜಾಗದಾಗ, ಯಾಕೆ ಬಂದ್ರಿ? ಮದುವೆ ಐತಿ. ಮದುವೆ ಒಂದು ಕಾರಣ ಆತು ನೆಪ, ಆದರೆ ಬಂಧುಗಳೆಲ್ಲ ಕೂಡಿದರು. ಆ ರೀತಿಯಾಗಿ ಸದ್ಗುರುನಾಥನಲ್ಲಿ ಮೂರು ತಾಪಗಳಿರುವುದು. ತಾಪರಹಿತ ಪದಂ ಗುರುಪದಂ, ತಾ ತೆಗಿರಿ ಪರಹಿತ ಪದಂ ಗುರುಪದಂ. ಯಾವಾಗಲೂ ಸದ್ಗುರುನಾಥ ಪರೋಪಕಾರವನ್ನೇ ಮಾಡ್ತಿರ್ತಾನೋ, ಮತ್ತೊಂದೇನೂ ಇಲ್ಲ. ತಾಪರಹಿತ ಪದಂ ಗುರುಪದಂ, ತಾ ತೆಗೆದ್ರೆ ಪರಹಿತ ಪದಂ ಗುರುಪದಂ, ಪ ತೆಗಿರಿ ರಹಿತ ಪದಂ ಗುರುಪದಂ. ಸರ್ವ ದುಃಖಗಳನ್ನು ರಹಿತ ಮಾಡಿರ್ತಕ್ಕಂಥ ಸದ್ಗುರು, ಅದಕ್ಕಾಗಿ ರಹಿತ ಪದಂ ಗುರುಪದಂ. ರ ಅಕ್ಷರ ತೆಗಿರಿ ಹಿತಪದಂ ಗುರುಪದಂ. ಯಾವ ಶಿಷ್ಯರ ಕಷ್ಟದಲ್ಲಿರಲಿ, ನಷ್ಟದಲ್ಲಿರಲಿ, ಯಾವುದರಲ್ಲಿ ಇರಲಿ, ತನ್ನ ತಪಶಕ್ತಿಯನ್ನು ಲಿಂಗ ಪೂಜಾ ಫಲವನ್ನು ಧಾರೆ ಎರೆದ ಅವರ ಕಷ್ಟಗಳನ್ನು ಓಡಿಸ್ತಾನಲ್ಲ, ಅದಕ್ಕಾಗಿ ಸದ್ಗುರುನಾಥ ರಹಿತ ಪದಂ ಗುರುಪದಂ. ಆನಂತರ ರೇ ತೆಗಿರಿ ಹಿತಪದಂ ಗುರುಪದಂ. ಎಂಥೆಂಥವರಿಗೂ ಹಿತವನ್ನೇ ಬಯಸ್ತಾನ. ತಲೆ ಮೇಲೆ ಹೂವನ್ನಿಟ್ಟು ಪೂಜೆ ಮಾಡಿದ, ಕಿರೀಟ ಇಟ್ಟು ಪೂಜೆ ಮಾಡಿದ ಸಿದ್ಧಾರೂಢರು ಆನಂದದೊಳಗೆ ಇದ್ದರು. ಯಾರೋ ಒಬ್ಬರು ಪುಣ್ಯಾತ್ಮರು ಬೆಂಕಿ ಇಟ್ಟಿದ್ರತ್ರಿ ತಲೆ ಮೇಲೆ, ಅವ್ರಿಗೂ ಏನಲ್ಲಿ ಆಗೋ ಸುಮ್ಮನೆ ಇದ್ದರು. ಅದಕ್ಕೆ ರಹಿತ ಪದಂ ಗುರುಪದಂ, ಹಿತಪದಂ ಗುರುಪದಂ. ಹೀವಂತ ತೆಗೆದ್ರೆ ಉಳಿತೇನು ತಪದಂ ಗುರುಪದಂ. ತಪಸ್ಸಿನೊಳಗೆ ಇರ್ತಾನೆ, ಯಾವಾಗಲೂ ಶಿವಧ್ಯಾನದ ಮಂತ್ರದಲ್ಲಿರ್ತಾನು. ಆಮೇಲೆ ಪ ಒಂದು ತೆಗಿರಿ, ಒಂದೇ ಅಕ್ಷರ ಉಳಿತ ದಮ್ ಗುರುಪದಂ. ದಮ್ ಅಂದ್ರೆ ಸರ್ವ ಇಂದ್ರಿಯಗಳನ್ನು ದಮನ ಮಾಡ್ತಕ್ಕಂಥ ಶಕ್ತಿ ಐತಿ. ಆವಿ ಯಾಕಿಟ್ಟಾರಿ ದೇವಸ್ಥಾನದಾಗ ನೋಡ್ಯಾರೇನು? ರಗಡು ಪ್ರಾಣಿಗಳದಾವಲ್ಲ ಮುಂದೆ, ದೇವ್ರ ಮುಂದೆ ಆವಿನ ಯಾಕಿಟ್ಟಾರು ಅಂತ ಕೇಳಿದರೆ, ಒಂದು ಜೀವಂತ ಆವಿ ನೀವು ಹಿಂಗೆ ಮುಟ್ರಿ, ಅದು ತನ್ನ ಅವಯವಗಳನ್ನು ಒಳಗೆ ಸೆಳ್ಕೊಂಡು ಬಿಡ್ತೈತಿ. ಕಾಯ, ಕಾಲ, ಬಾಲ, ಮುಖ ಎಳ್ಕೊಂಡು ಗುಂಡುಕಲ್ಗತಿ ಆಕೈತಿ. ಹಾಗೆ ಜಗತ್ತಿನಲ್ಲಿ ನೀನು ಒಳ್ಳೆಯವನಾಗಿ ಬಾಳಬೇಕಾದರೆ ನಿನ್ನ ವಿಷಯಗಳೇನದಾವಲ್ಲ, ಪಂಚ ವಿಷಯಗಳು, ಶಬ್ದ, ಸ್ಪರ್ಶ, ರೂಪು, ರಸ, ಗಂಧಗಳು ನಿನ್ನ ಹಿಡಿತದೊಳಗೆ ಇಟ್ಕೋ. ನೀ ಗುಂಡುಕಲ್ಲಿಗತಿ ಹಾಕಿ ಈ ಭವ ನಿನ್ನ ಏನೂ ಮಾಡೋದಿಲ್ಲ ಅನ್ನೋ ದ್ಯೋತಕಕ್ಕಾಗಿ ಆ ಆಮೆಯನ್ನು ದೇವ್ರ ಮುಂದಿಟ್ಟ. ಏನಾದರೂ ನಿನಗೆ ವಿಷಯಗಳ ಸ್ಪರ್ಶ ಆತಂದ್ರೆ ಮುಚ್ಕೊಂಡು ಬಿಡು ಸುಮ್ಮನೆ. ಈ ರೀತಿಯಾಗಿರ್ತಕ್ಕಂತಹ ಒಂದಿದು. ಹಾಗೆ ಈ ಸೃಷ್ಟಿ ಆದದ್ದನ್ನು ಹೇಳಿ ಅನಂತರ ದೈತ್ರಿ ಹೆಂಗೆ ಉದ್ಭವ ಆಗ್ತಾರೋ, ದೈತ್ರಿ ಯಾವ ರೀತಿ ತಾಯಿ ನಾಶ ಮಾಡ್ತಾರೋ ಅನ್ನೋ ವಿಷಯ ಭಾಳ ರಮ್ಯವಾದದ್ದು. ಅದಕ್ಕೆ ನಾಳಿನ ದಿವಸ ಎಲ್ಲರೂ ಬೇಗನೆ ಬಂದು ಆ ದೈತ್ಯರ.